ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅನ್ಕೋತೇನೆ. ನಾನಂತೂ ಆರಾಮಾಗಿದ್ದೇನೆ. ನನ್ನ ಲಾಸ್ಟ್ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ನನ್ನ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸಹ ಕೊಡಿ. ನಾನೇನೇನೋ ಮಾಡಿರ್ತೇನೆ, ಏನೇನೋ ಕೇಳಿರ್ತೇನೆ, ಅದಕ್ಕೆ ಕಮೆಂಟ್ ಮಾಡಿ, ಹೌದಾ ಅಲ್ವಾ ಇಲ್ವಾ ಹೀಗೆ. ಇವತ್ತು ನೋಡಿ ನಂದು ಗಂಜಿ ಬೇಯ್ತಾ ಇದೆ ಮಧ್ಯಾಹ್ನಕ್ಕೆ. ಅಂದರೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಬೇಗ ಮಧ್ಯಾಹ್ನಕ್ಕೆ ಅಡಿಗೆ ಮಾಡ್ತಾ ಇದ್ದೇನೆ. ಜೊತೆಗೆ ಸೊಪ್ಪು ಪಲ್ಯ ನನ್ನ ಮಗಳು ಮಾಡ್ತಾ ಇದ್ದಾಳೆ. ಪಲ್ಯನ ಕಟ್ ಮಾಡಿ ಕೊಟ್ಟಿದ್ದೇನೆ. ಅಡಿಗೆ ಅವಳಿಗೆ ಸಹ ಕಲಿಸುವ, ಮಾಡಲಿ ಸ್ವಲ್ಪ ಅಡಿಗೆ ಮನೆಯಲ್ಲಿ ಅಂತ. ಹಬ್ಬ ಬಂತು ಯುಗಾದಿ. ಇನ್ನು ಇವತ್ತು ಬುಧವಾರ, ಇನ್ನು ಸಂಡೇ ಬಂದು ಯುಗಾದಿ ಹಬ್ಬ. ಹಬ್ಬ ಬರುವಾಗ ಒಂದ್ಸಲ ಎಲ್ಲ ಮನೆ ಕ್ಲೀನಿಂಗ್, ಈ ಮನೆಗೆ ಅಟ್ಟ ಎಲ್ಲ ಇದ್ದರೆ ಹಬ್ಬಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡೋದು ಹಿಂದಿನ ಕಾಲದಿಂದ ಬಂದ ಒಂದು ವಾಡಿಕೆ. ಹಾಗೆ ನಾನು ಸಹ ಇವತ್ತು ಅಟ್ಟ, ನಮ್ಮ ಮನೆಗೆ ಅಟ್ಟ ಇದೆ, ಹಾಗಾಗಿ ಒಂದು ವರ್ಷ ಆಯ್ತು ಅಟ್ಟ ಕ್ಲೀನ್ ಮಾಡದೆ. ಅಂದರೆ ಐಟಮ್ ತೆಗಿಯೋದು ಇಡೋದು, ಅದು ಆ ಮೂಲೆಯಲ್ಲಿದ್ದ ಐಟಮ್ ಲಾಸ್ಟಿಗೆ ಈ ಮೂಲೆಗೆ ಬಂದು ತಲುಪಿರುತ್ತೆ. ಹಾಗಾಗಿ ಇವತ್ತು ಕ್ಲೀನ್ ಮಾಡಬೇಕು ಅಟ್ಟ. ನೋಡಿ ಎಷ್ಟು ಮದುವೆ ಆದಮೇಲೆ ಏನೆಲ್ಲ ಇರತ್ತೆ, ಏನೆಲ್ಲ ಮಾಡ್ತಾರೆ ಹೆಂಗಸರು ಅಂತ ಹೇಳಿ ನೋಡಿ. ಹೆಂಗಸರ ಕಷ್ಟನ ಇವತ್ತು ನೋಡಿ. ಅಟ್ಟದಲ್ಲಿ ಇವತ್ತು ಧೂಳು, ಮತ್ತೆ ಹಂಚೆಲ್ಲ ಸ್ವಲ್ಪ ಕೆಳಗಿರ್ತದಲ್ಲ, ಬಿಸಿಲಿದ್ದು ಬಿಸಿಗೆ ಸ್ವಲ್ಪ ಬೇಗ ಹತ್ತಿ ಕ್ಲೀನ್ ಮಾಡಿದರೆ ಮತ್ತೆ ಬಿಸಿಲು ಬರುವಾಗ ಕಷ್ಟ ಆಗತ್ತೆ ಅಲ್ವಾ. ಮಾಡಿ ಮುಗ್ಸೋಣ ಅಂತ ಹೇಳಿ ಬೆಳಿಗ್ಗೆದ್ದು ಗಂಜಿ ಬೇಯ್ತಾ ಇರತ್ತೆ, ಹೇಗೂ ಪಲ್ಯ ಮಾಡಿಟ್ಟು ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಕಡುಬು ಮತ್ತು ಟೊಮೆಟೊ ರಾಯ್ತ ಮಾಡಿದ್ದೇನೆ. ಅದು ನಿನ್ನೆ ರಾತ್ರಿಯೇ ಕಡುಬು ಮಾಡಿಟ್ಟ ಕಾರಣ ಆ ಕೆಲಸ ಒಂದು ಈಸಿ ಆಗುತ್ತೆ. ಈಗ ಪಲ್ಯ ಆದಂಗೆ ಅಟ್ಟಕ್ಕೆ ಹತ್ತಿದ್ರೆ ನಮ್ಮ ಅಟ್ಟದಲ್ಲಿ ಏನೆಲ್ಲ ಇದೆ ಏನೇನಿಲ್ಲ ಅಂತ ನೀವೇ ನೋಡಿ. ಯಾವುದು ಈಗ ಹಳೆ ಕಾಲದವರಲ್ಲಿದ್ದರೆ ಅವರಿಗೆ ಯಾವುದು ಬಿಸಾಡಕ್ಕೆ ಮನಸ್ಸು ಬರಲ್ಲ. ಯಾಕೆಂತೇಳಿದರೆ ಆ ಕಾಲದಲ್ಲಿ ಯಾವುದು ಸಹ ಇರೋದಿಲ್ಲ, ಜೋಪಾನ ಮಾಡ್ಕೊಂಡು ಬಂದಿರ್ತದೆ. ಈಗ ಎಲ್ಲ ಇದ್ರೂ ಅವರಿಗೆ ಆ ಕಾಲದ ವಸ್ತುಗಳ ಮೇಲೆ ಸ್ವಲ್ಪ ಪ್ರೀತಿ, ಅದರ ಮೇಲೆ ಏನೋ ಒಂದು ಇದಿರತ್ತೆ. ಹಾಗಾಗಿ ಬಿಸಕಕ್ಕೆ ಬಿಡಲ್ಲ, ಎಲ್ಲ ಇರತ್ತೆ, ತೆಗೆದು ಇಟ್ಟು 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 ಹಾಗೇ ಇರತ್ತೆ. ಬೇಡದಿದ್ರು ಅದು ಇರಲಿ ಅನ್ನೋದೊಂದು ಭಾವನೆ ಅವ್ರದ್ದು. ನಮ್ಮ ಅಟ್ಟದಲ್ಲಿ ಅಷ್ಟೆಲ್ಲ ಐಟಮ್ ಇದೆ ಇವತ್ತು ನೋಡಿ.
ನೋಡಿ, ನಮ್ಮದು ಈ ರೂಮಿಂದ ಅಟ್ಟಕ್ಕೆ ಹತ್ತಕ್ಕೆ ಏಣಿ, ಅಟ್ಟಕ್ಕೆ ಹತ್ತುವಲ್ಲ. ಇವತ್ತು ಅಟ್ಟದ ಪರಿಸ್ಥಿತಿ ಹೇಗಿದೆ ನೋಡುವ ನಮ್ಮದು. ನೋಡಿ, ಪಾತ್ರೆ ಎಲ್ಲ ಮೊನ್ನೆ ಒಂದು ಅಡಿಗೆಗೆ ತೆಗೆದದ್ದು, ಆಚೆ ಹೋಗಲೇ ಇಲ್ಲ, ಇದು ಇಲ್ಲೇ ಉಂಟು. ಸಂತೆ ಸಂತೆನೇ ಆಗೋಗಿದೆ. ಸಣ್ಣ ಅಟ್ಟ ಆದರೂ ಬೇಕಾದಷ್ಟು ಸಾಮಾನಿದೆ. ಇದೆಲ್ಲ ಒಂದ್ಸಲ ಜೋಡಿಸಿ ಒಂದು ಸೈಡ್ ಇಟ್ಟು ಕ್ಲೀನ್ ಮಾಡಿ ಗುಡಿಸಿ. ಆದರೆ ನೋಡಲಿಕ್ಕೆ ಸಣ್ಣದು, ಇದಕ್ಕೆ ಟೈಮ್ ಬೇಕು ಇನ್ನು. ನಾವು ಹಲಗೆ ಹಾಕಿದ್ದು ಇದಕ್ಕೆ, ಎಂತ ಎಂತ ಹೇಳ್ತಾರೆ ಇದಕ್ಕೆ, ಹಲಗೆ ಅಲ್ಲ, ಎಂತಪ್ಪ, ಮರದ್ದು ಕೆಳಗೆ ಹಾಕಿದ್ದು. ಅದು ವಾಪಸ್ ಧೂಳೆಲ್ಲ ಕೆಳಗೆ ಬೀಳೋದು ಬೇಡ ಅಂತ ಈ ಶೀಟನ್ನ ಅದಕ್ಕೆ ಹಾಕಿಟ್ಟಿದ್ದೇವೆ ನೋಡಿ. ಎರಡು ಹಂಚೆಲ್ಲ ತೆಗಿಬೇಕು ಗಾಳಿ ಬರೋಕ್ಕೆ. ಇದು ನೆಟ್ ಒಂದು ಕೊಟ್ಟಿದ್ದೇವೆ, ಯಾಕೆ ಅಂತ ಹೇಳಿದರೆ ಹೋಮ ಎಲ್ಲ ಮಾಡುವಾಗ ಮನೆ ಒಳಗೆ ಹೊಗೆ ಫುಲ್ ತುಂಬ್ತದೆ, ಅದು ಹೊಗೆ ಸ್ವಲ್ಪ ಮೇಲೆ ಎಲ್ಲ ಬರಲಿ ಅಂತ ಹೇಳಿ. ನಾನು ಹೇಳಿದ್ದೆ ಮೊದಲೇ ಹಳೆ ವಸ್ತುಗಳು ನೋಡಿ, ಇದು ಮೊದಲೆಲ್ಲ ಅನ್ನ ಮಾಡಿ ಇದಕ್ಕೆ ಹಾಕಿದರೆ ಅದರ ಗಂಜಿ ನೀರು ಇಳಿತಿತ್ತು. ಆದರೆ ಈಗ ತೂತ ತೂತದೇ ಪಾತ್ರೆ ಬಂದಿದೆ ದೊಡ್ಡದು, ಹಾಗಾಗಿ ಇದನ್ನ ಸ್ವಲ್ಪ ಯೂಸ್ ಮಾಡೋದಿಲ್ಲ. ಇದು ಮೊದಲಿದು. ಮತ್ತು ಇದೊಂದು ನಿಮ್ಗೆ ಗೊತ್ತಾ, ಇದು ಗದ್ದೆ ಕೆಲಸ ಮಾಡಲಿಕ್ಕೆ ಉಪಯೋಗ ಮಾಡುವಂಥದ್ದು ನೋಡಿ. ಇದನ್ನ ಇಲ್ಲಿ ಕಟ್ಟಿಟ್ಟಿದ್ದಾರೆ. ನಮಗೆ ಈಗ ಗದ್ದೆ ಎಲ್ಲ ಇಲ್ಲ. ಮೊದಲೆಲ್ಲ ಮಾವನವರು ಬೇರೆಯವ್ರದ್ದು ಗದ್ದೆ ತಗೊಂಡು ಗದ್ದೆನ ಮಾಡ್ತಿದ್ರು. ನೋಡಿ, ಇದು ಗದ್ದೆದ್ದು. ಇದೊಂದು ನೋಡಿ, ಸೇಮಿಗೆ ಮಾಡೋದು. ಇದೆಲ್ಲ ಈಗ ನೋಡಲಿಕ್ಕೆ ಮಾತ್ರ, ಈಗೆಲ್ಲ ಈ ಥರದ್ದು ಎಲ್ಲಿ ಸಹ ಇಲ್ಲ. ತುಂಬ ಸುಲಭ ವಿಧಾನಗಳೀಗ ಬಂದ ಕಾರಣ ಇದಿಲ್ಲ ನೋಡಿ. ಇದು ಎಲ್ಲ ಮೊದಲಿನ ಕಾಲದ್ದು, ಇದೆಲ್ಲ ಮಾಡಿರೋದು ಆಚಾರಿಗಳ ಕೆಲಸ. ಇದೊಂದು ಪೆಟ್ಟಿಗೆ ನೋಡಿ, ಇದು ಸಹ ಒಂದು ಹಳೆಯ ಕಾಲದ್ದು. ಇದಕ್ಕೆ ಮುಚ್ಚಳ ಎಲ್ಲ ಇದೆ ನೋಡಿ. ಮೊದಲೆಲ್ಲ ಬಟ್ಟೆ ಹಾಕಿ ಇಡ್ತಿದ್ರು ಏನು ಗೊತ್ತಿಲ್ಲ ನನಗೆ. ಈಗ ಇದರಲ್ಲಿ ಪಾತ್ರೆಗಳನ್ನೆಲ್ಲ ತುಂಬಿಸಿ ಹಿಂಗೆ ಇಟ್ಟರೆ ಅದರೊಳಗೆ ಇರತ್ತೆ ಅಂತ ಹೇಳಿ ಹಾಕಿಟ್ಟಿದ್ದಾರೆ. ಇನ್ನೊಂದು ಇದು ನೋಡಿ, ಇದು ಮುಕ್ಕಾಲಿ ಅಂತ ಹೇಳ್ತಾರೆ. ಅಂದರೆ ಇದಕ್ಕೆ ಮೂರು ಕಾಲು, ಹಾಗಾಗಿ ಮುಕ್ಕಾಲಿ. ಇದು ನಮ್ಮ ಮನೆಯಲ್ಲಿ ರೊಟ್ಟಿ ಮಾಡೋಕ್ಕೆಲ್ಲ, ಇದರಲ್ಲಿ ರೊಟ್ಟಿ ತಟ್ಟಕ್ಕೆಲ್ಲ ಉಪಯೋಗ ಮಾಡ್ತಾಯಿದ್ರು. ಈಗ ನಮ್ಮದು ಸ್ವಲ್ಪ ಎಂತ ಒಲೆ ಸ್ವಲ್ಪ ಎತ್ತರ ಆದ ಕಾರಣ ಇದೆಲ್ಲ ಬೇಕಾಗಿಲ್ಲ. ಹಾಗಾಗಿ ಇದನ್ನ ಅಟ್ಟದ ಮೇಲೆ ಬಂದು ಕೂತಿದೆ ಇದು. ಇದು ಮುಕ್ಕಾಲಿ. ಈಗ ನಂದು ಈ ಕೆಲಸ ಕ್ಲೀನಿಂಗ್ ಮಾಡೋಕ್ಕೆ ಶುರು ಮಾಡ್ತೇನೆ. ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ. ಗಂಟೆ 8 ಆಯಿತು, ಬೆಳಿಗ್ಗೆ 8 ಗಂಟೆ. ಒಂದು 2 ಅವರ್ಸ್ ಎಲ್ಲ ಜಾಸ್ತಿ ಬೇಕು ಈ ಕೆಲಸಕ್ಕೆ. ತುಂಬ ಬಿಸಿಲು ಬರೋ ಮುಂಚೆ ಈ ಕೆಲಸ ಮುಗಿಸಿಕೊಂಡ್ರೆ. ಇಲ್ಲಿ ಸ್ವಲ್ಪ ನೋಡಿ, ನನಗೆ ಸ್ಟ್ರೈಟ್ ನಿಲ್ಲಕ್ಕಾಗಲ್ಲ, ಅಷ್ಟೇ ಎತ್ತರ ಇರೋದು. ಮತ್ತು ಬಿಸಿಲಿಗೆ ತುಂಬ ಕಷ್ಟ ಆಗತ್ತೆ. ಮತ್ತು ಈ ಧೂಳಿಗೆ ಇನ್ನೀಗ ಶೀತ ಎಲ್ಲ ಆಗಕ್ಕಿದೆ. ಮತ್ತು ಬೆವರು ಶೀತ ಎಲ್ಲ ಒಟ್ಟಿಗೆ ಆದರೆ ಕಷ್ಟ ಆಗತ್ತೆ. ಹಾಗಾಗಿ ಕೆಲಸನ ಶುರು ಮಾಡುವ. ಮಣ್ಣಿನ ಮಡಿಕೆಗಳು ನೋಡಿ ಎಷ್ಟು ಸಣ್ಣದು. ಇದೊಂದು, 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 ಅಲ್ಲೊಂದು ದೊಡ್ಡದಿದೆ. ಅದರಲ್ಲಿ ಇದು ಹಿತ್ತಾಳೆ, ಆದರೆ ಕಲ್ಲರ್ ಅಟ್ಟದ ಮೇಲೆ ಇಟ್ಟು ಇದೊಂದು ಸಹ, ಇದೊಂದು. ಮೊದಲೆಲ್ಲ ಫಂಕ್ಷನಿಗೆಲ್ಲ ಅನ್ನ ಮಾಡ್ತಿದ್ದಿದ್ದು, ಆದರೆ ಈಗ ಇದರಲ್ಲೆಲ್ಲ ಸಾಲಲ್ಲ. ಈಗ ದೊಡ್ಡ ದೊಡ್ಡ ಪಾತ್ರೆ ಇದೆ. ಇದೆಲ್ಲ ನೋಡಿ, ಯಾರ ಮನೆಯಲ್ಲೆಲ್ಲ ಈ ಥರ ಮಣ್ಣಿನ ಪಾತ್ರೆಗಳನ್ನು ಸಂಗ್ರಹ ಮಾಡಿಟ್ಟಿದ್ದೀರಾ? ಇಷ್ಟು ಸಣ್ಣದೆಲ್ಲ ಯಾರ ಮನೆಯಲ್ಲಿದೆ ಹೇಳಿ. ಇದೊಂದು ನೋಡಿ, ಹೋಳಿಗೆ ಮಾಡೋದು. ಹೋಳಿಗೆ ಮಾಡೋ ಇದು ಎತ್ತಕ್ಕೆ ತುಂಬ ಕಷ್ಟ ಇದೆ, ಆದರೂ ಒಂದ್ಸಲ ತೋರಿಸ್ತೇನೆ ನಾನು ನಿಮಗೆ. ಹೋಳಿಗೆ ಸಹ ಮಾಡ್ಬೋದು, ಮಸಾಲೆ ದೋಸೆ ಸಹ ಮಾಡ್ಬೋದು. ಆದರೆ ನಾವು ಇದನ್ನ ದೊಡ್ಡ ಸ್ಟವ್ ಎಲ್ಲ ಬೇಕು, ಯೂಸ್ ಮಾಡಲ್ಲ. ಒಂದು ನಿಮಿಷ ತೋರಿಸ್ತೇನೆ ನಾನು. ನೋಡಿ, ಇದರಲ್ಲಿ 4 ಮಸಾಲೆ ದೋಸೆ ಹಾಕ್ಬೋದು. ಹೋಳಿಗೆ ಸಹ ಅಷ್ಟೇ, ಇದು ಹೋಳಿಗೆಗೆ ಅಂತಲೇ ಇರೋದು. ನಾವು ಮಾಡೋದಿದ್ರು ಅಟ್ಲೀಸ್ಟ್ ಯಾರಾದರೂ ಹೋಳಿಗೆ ಮಾಡೋರಿದ್ರೆ ಈ ಥರ ಬೇಕಾದಲ್ಲಿ ಕೊಡ್ಬೋದು ನಾವು, ಯೂಸ್ ಆಗುವ ಹಾಗಿದ್ರೆ ಹೋಳಿಗೆಗೆ. ಇನ್ನೊಂದು ಭರಣಿ, ಈ ಥರ ಭರಣಿಗಳೆಲ್ಲ ಎಲ್ಲಿ ಸಹ ಇಲ್ಲ. ಇದೇನು ಗೊತ್ತಾ, ಇದು ಹಳೆ ಕಾಲದಲ್ಲೆಲ್ಲ ಇಟ್ಟಿಗೆ ಮಾಡೋಕ್ಕೆ ಯೂಸ್ ಮಾಡ್ತಿದ್ದಿದ್ದು, ಮಣ್ಣಿನ ಇಟ್ಟಿಗೆ ಮಾಡೋಕ್ಕೆ. ಮಣ್ಣನ್ನು ಚಂದ ಕಲಸಿ ಅದನ್ನ ಒಂದು ದಿನ ಹುಳಿ ಬರುವ ಹಾಗೆ ಮಾಡಿ, ಅಂದರೆ ಕಲಸಿ ಇಟ್ಟು ಒಂದಿನ ಆದಮೇಲೆ ಇದನ್ನ ಹಿಂಗೆ ಇಟ್ಟು ಮಣ್ಣನ್ನು ಇದಕ್ಕೆ ಹಾಕಿ ಹಿಂಗೆ ಎತ್ತಿದ್ರೆ ಒಂದು ಇಟ್ಟಿಗೆ ಆಗ್ತಿತ್ತು. ನಿಶಿ, ನಿಂಗೆ ಗೊತ್ತಾ ಇದು? ನೋಡು, ಈ ಥರ ಎಲ್ಲ ಇದು ನಮ್ಮ ಮನೆ ಇಟ್ಟಿಗೆ ಮನೆ, ಮೊದಲಿನ ಕಾಲದ್ದು ಇದರಲ್ಲೇ ಮಾಡಿದ್ದು. ನಾವೀಗ ಹೊಸ ಮನೆ ಕಟ್ತಾ ಇದ್ದೇವಲ್ಲ, ಅದು ಕಲ್ಲಲ್ವಾ, ಚೆತ್ತ ಕಲ್ಲಲ್ವಾ, ಆದರೆ ಇದು ಮಣ್ಣಿನ ಇಟ್ಟಿಗೆ ಅಂತ ಅದಕ್ಕೆ ಯೂಸ್ ಮಾಡ್ತಿದ್ರು.
ನೋಡಿ, ಇದೊಂದು ಬಾಕ್ಸ್. ಇದೆಂತ ಗೊತ್ತಾ? ಸೇಮಿಗೆ ಹಿಡಿಲಿಕ್ಕೆಲ್ಲ ಮರದ್ದು ಮಾಡಿಟ್ಟಿದ್ದಾರೆ. ಆದರೆ ಇದನ್ನ ಯೂಸ್ ಮಾಡಲ್ಲ. ಆದರೆ ಈಗ ನಾವು ಉಪಯೋಗ ಮಾಡುವಂಥದ್ದು ಸಹ ಮರ ಬಿದಿರಿದು, ಅದು ಇನ್ನೂ ಚಂದ ಇದೆ ಇದಕ್ಕಿಂತ. ಇದು ಮರದ್ದು, ಯೂಸ್ ಇಲ್ಲ, ಸುಮ್ಮನೆ ಒಂದು ಮೂಲೆಯಲ್ಲಿದೆ. ಮತ್ತು ಇದೆಲ್ಲ ಇದು ಗದ್ದೆಗೆ ಕೆಲಸ, ಗದ್ದೆ ಕೆಲಸ ಮಾಡುವಂಥ ಸಹ ಕತ್ತಿಗಳು ನೋಡಿ, ಅದು ಶಾರ್ಪ್ ಇಲ್ಲ. ಇದೊಂದು ಮೊದಲಿನ ಕಾಲದಲ್ಲಿ ದೀಪ ಇಡಕ್ಕಿರ್ಬೋದೇನೋ ಅಂತ ಅಂದ್ಕೋತೇನೆ, ನನಗೆ ಗೊತ್ತಿಲ್ಲ. ಕೇಳುವ ಅಂತ ಹೇಳಿದರೆ ಇಲ್ಲಿ ಮನೇಲಿ ಅತ್ತೆ ಸಹ ಇಲ್ಲ, ಮಾವ ಸಹ ಹೊರಗಡೆ ಹೋಗಿದ್ದಾರೆ, ಹಾಗಾಗಿ ಗೊತ್ತಿಲ್ಲ ನನಗೆ. ನೋಡಿ, ಎಂತಕ್ಕೆಂತಲೇ ಗೊತ್ತಿಲ್ಲ ನನಗೆ. ಈ ಥರ ಈಗ ಇದಕ್ಕೊಂದು ಪೇಂಟ್ ಎಲ್ಲ ಕೊಟ್ಟು ಇಟ್ಟರೆ ಈಗಿದೊಂದು ಹೊಸ ಒಂದು ಸ್ಟೈಲ್ ಆಗಿರತ್ತೆ ಇದು. ಇದೊಂದು ಎಂತಕ್ಕೆ ಎಂತ ಹೊಡಿಯೋಕ್ಕೆ ಅಂತ ಗೊತ್ತಿಲ್ಲ ನನಗೆ. ಇದೊಂದು ಹಳೆ ಕಾಲದ್ದು. ಇದರಲ್ಲೆಲ್ಲ ನೋಡಿ, ಇದೊಂದಿದೆ. ಇದೊಂದು ಗುದ್ದಿ ಗುದ್ದಿ ಹೊಡೆದು ಹೊಡೆದು ಇದ್ರ ಇದೇ ಹೋಗಿದೆ. ಎಂತಕ್ಕೆಲ್ಲ ಮರದ್ದೇ ಇದು, ಹಳೆ ಕಾಲದ ವಸ್ತುಗಳು ನೋಡಿ. ಕತ್ತಿಯೆಲ್ಲ ತುಂಬ ಇದ್ರೆ, ಆದರೆ ಗದ್ದೆ ಇಲ್ಲ ನಮಗೆ ಅಷ್ಟೇ. ಇದೆಂತ ಗೊತ್ತಾ? ಇದು ಚಕ್ಕುಲಿ ಮಾಡುವಂಥದ್ದು. ಇದಕ್ಕೆ ಹಾಕಿ ಇದನ್ನ ತಿರುಗಿಸಿದ್ರೆ ನೋಡಿ, ಕೆಳಗೆ ಒಂದು ತೂತ ಇದೆ. ಹಳೆ ಕಾಲದ ಚಕ್ಕುಲಿ ಮಾಡುವಂಥದ್ದು. ಇದು ಹಾಕಿ ಹೀಗೆ ತಿರುಗಿಸಿದ್ರೆ ಆಯಿತು. ತಿರುಗಿಸಿ, ಇದೀಗ ತಿರುಗ್ತಿಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ತೂತ ಕೊಟ್ಟಿದ್ದಾರೆ. ಅದರಲ್ಲಿ ಇಲ್ಲಿ ಹೀಗೆ ಒತ್ತಿದ್ರು ಸಾಕ ಅಂತ. ಚಕ್ಕುಲಿ ಮಾಡೋದು ಅಂತ ಒಂದ್ಸಲ ಹೇಳಿದ ನೆನಪು ನನಗೆ. ನೋಡಿ, ಇದು ಸೇಮಿಗೆ ಮಾಡೋದು ಈಗಿದ್ದು ನಮ್ಮದು. ಇದು ಮರದ ಯೂಸ್ ಮಾಡಲ್ಲ. ಆದರೆ ಇದು ನೋಡಿ, ಇದು ಯಾವುದ್ರದ್ದು ಅಂತ ಹೇಳಿದರೆ ಬಿದಿರಿದ್ದು. ನೀವು ಸಹ ಇನ್ನೂ ಸಹ ಟ್ರೈ ಮಾಡ್ಬೋದು ಈ ಥರ, ಚಂದ ಇದೆ. ಆದರೆ ಇದಕ್ಕೆ ಸ್ವಲ್ಪ ನೀರೆಲ್ಲ ತಾಗಿಸ್ಕೋಬೇಕು, ಇಲ್ಲದಿದ್ದರೆ ಅಂಟತ್ತೆ. ಒಡೆದೋಗಿದೆ ಬಿಸಿಲಿಗೆ. ಇಡಿಸುಡಿ ನೋಡಿ, ಇದು ಮಳೆಗಾಲಕ್ಕೆಲ್ಲ ಗುಡಿಸ್ಲಿಕ್ಕೆ ಬೇಕಾಗ್ತದೆ. ಈಗ ಬೇಸಿಗೆ ಕಾಲದಲ್ಲಿ ತೆಂಗಿನದ್ದು ಮತ್ತು ಸೋಗೆ ಇಲ್ಲಿ ಉದ್ದ ಬರಲ್ಲ ಊರಲ್ಲಿ ಸೋಗೆಗಳೆಲ್ಲ. ಆದರೆ ಇದು ಸೋಗೆದ್ದೇ, ಊರಿಂದ ತಂದಿರೋದೆಲ್ಲ.
ನನಗೆ ಅಜ್ಜಿ ಮನೆಯಿಂದ ಮಾಡಿ ಕೊಟ್ಟಿರೋದು. ಇಲ್ಲಿ ಸೋಗೆದೆಲ್ಲ ಸಿಗಲ್ಲ. ತೆಂಗಿನ ಮರ ನಮಗೆ ಇಲ್ಲ, ಬೇರೆ ಕಡೆಯಿಂದ ತಂದು ಮಾಡಬೇಕು. ನೋಡಿ, ಇದೆಲ್ಲ ಸಂಗ್ರಹಣೆ ಬೇಕಾಗತ್ತೆ ಅಂತ ಮಾಡಿಡೋದು. ಇದು ಅಟ್ಟದ ಮೇಲೆ ಇದ್ದರೆ ಎಂತ ಆಗಲ್ಲ, ಹಾಗಾಗಿ ನೀಟಾಗಿ ತೆಗೆದಿಡೋದು. ಟೇಪ್ ರೆಕಾರ್ಡು ಹಳೆದ್ದು, ಇದರಲ್ಲಿ ಎಂತ ಸಹ ಇಲ್ಲ, ಆದರೂ ಇದೆ ನಮ್ಮ ಮನೆಯಲ್ಲಿ. ನೋಡಿ, ತೆಗೆದ್ರೆ ತೆಗೆದ್ರೆ ಎಲ್ಲ ಕ್ಯಾಸೆಟ್ ಒಂದು ಹಾಕಿಟ್ಟಿದ್ದುಂಟಪ್ಪ ಒಂದು ಟೈಮಲ್ಲಿ. ಇದು ಎಲ್ಲರ ಮನೆಯಲ್ಲಿ ಟೇಪ್, ಕ್ಯಾಸೆಟ್, ಯಕ್ಷಗಾನ, ನಾಟಕ, ಹಳೆ ಚಿತ್ರಗೀತೆಗಳು. ಈಗ ಮೊಬೈಲ್ ಬಂದು, TV ಬಂದು ಇದಕ್ಕೆಲ್ಲ ಬೆಲೆ ಇಲ್ಲ. ಆದರೂ ಒಂದು ನಮ್ಮ ಮನೆಯಲ್ಲಿ ಸೆಂಟಿಮೆಂಟಿಗೆ ಇಟ್ಕೊಂಡಿದ್ದಾರೆ. ಆನ್ ಮಾಡೋದು ಹೆಂಗೆ, ಆಫ್ ಮಾಡೋದು ಹೆಂಗೆ ಒಂದು ಗೊತ್ತಾಗ್ತಿಲ್ಲ, ಎಲ್ಲ ಹೋಗಿದೆ. ಫೈನಲಿ ಮುಗೀತು ಕ್ಲೀನ್ ಮಾಡಿ. ನೋಡಿ, ಈಗ ನೀಟಾಗಿ ಜೋಡಿಸಿಟ್ಟಿದ್ದೇನೆ. ಚೀಲದಲ್ಲೆಲ್ಲ ಪುಸ್ತಕ 3-4 ವರ್ಷದಿದೆ. ಸ್ವಲ್ಪ ಗುಜರಿ ಅಂದರೆ ವಯರ್ ಅಂತೆ, ಪೈಪು, ಅದು ಇದು ಎಲ್ಲ. ಫು. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೇನೆ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ.